ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನಿವತ್ತು ಮಂಗಳವಾರ ಬೆಳಗ್ಗೆನೇ ವ್ಲಾಗ್ ಶುರು ಮಾಡಿನಿ. ಇವಾಗ ಒಂದು 6, 6:30 ಆಗ್ಯದ. ಎದ್ದು ನಮ್ಮಮ್ಮ ಒಳಗಡೆ ಕೆಲಸ ಮಾಡ್ಲಿಕ್ಕತ್ತಾಳ. ನಾನೇನಂತಂದ್ರೆ ಎಷ್ಟು ನಿಧಾನಕ್ಕಾಗುತ್ತೋ ಅಷ್ಟು ಕೆಲಸ ಮಾಡ್ತಿರ್ತೀನಿ. ಇವಾಗ ಸದ್ಯಕ್ಕೆ ಕಸ ಎಲ್ಲ ಗುಡಿಸಿ ತಳಿ ರಂಗೋಲಿ ಮಾಡಬೇಕು. ಹೊಸ್ಲಿಗೆಲ್ಲ ರಂಗೋಲಿ ಹಾಕ್ಬೇಕಲ್ಲ, ಹಾಗಾಗಿ ರಂಗೋಲಿ ಹಾಕ್ಕೊಂಡು ಕೂತಿದ್ದೆ. ಏನಂತಂದ್ರೆ ಬೆಳಗ್ಗೆನೇ ಏನು ಮಾಡೋದು ಗೊತ್ತಾಗಲ್ಲ ಕೆಲಸ. ನಮ್ಮ ಮನೆಯಲ್ಲಾದರೆ ಹೆಂಗೋ ನಾವು ಮಾಡ್ಕೊಂಡಿರ್ತೀವಿ. ಇಲ್ಲಿ ನಾಷ್ಟ ಅಡುಗೆದೊಂದು ಚಿಂತೆ ಇಲ್ಲ, ಅಡುಗೆ ಎಲ್ಲ ಅಮ್ಮ ಮಾಡ್ಕೋತಾರೆ. ಮಿಕ್ಕಿದ್ದು ಸಣ್ಣ ಪುಟ್ಟ ಕೆಲಸ ಎಲ್ಲ ನಾನು ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತಿರ್ತೀನಿ ಅಮ್ಮಗ. ಇವಾಗ ಸದ್ಯಕ್ಕೆ ರಂಗೋಲಿ ಹಾಕ್ಲಿಕ್ಕತ್ತಿದ್ದೆ. ಆಮೇಲೆ ಇದು ಒಂದು ಹುಡುಗಿ ಮೆಹಕ ಅಂತೇಳಿ, ಮನೆ ಮುಂದೆ ಮುಸ್ಲಿಮ್ಸ್ ಇರ್ತಾರಲ್ಲ, ಆ ಹುಡುಗಿ ಬಂದು ಬೆಳಗ್ಗೆನೇ ಬಂದದ್ದು ನೋಡ್ರಿ ಆರಾಧ್ಯನ ಸಲುವಾಗಿ. ನೋಡಿರಿ, ಅದೆಲ್ಲ ಮಾಡಿ ಆದಮೇಲೆ ಚಹಾ ಕುಡಿದು ಇವಾಗ ಸದ್ಯಕ್ಕೆ ಬಕ್ರಿ ಮಾಡ್ಲಿಕ್ಕತ್ತೀನಿ. ಅಮ್ಮ ಆ ಕಡೆ ಒಂದು ಕಡೆ ಬಕ್ರಿ, ಸಾರಿ, ನಾ ಬಕ್ರಿ ಮಾಡ್ಲಿಕ್ಕತ್ತೀನಿ, ಅಮ್ಮ ಪಲ್ಯ ಮಾಡ್ಲಿಕ್ಕತ್ತಾರ. ಅದೇ ಒಂದೊಂದು ಹೆಲ್ಪ್ ಅಂತೀನಲ್ಲ, ಒಬ್ಬರು ಬಕ್ರಿ ಎಲ್ಲ ಸ್ವಲ್ಪ ಲೇಟ್ ಆಗ್ತದೆ. ಹಾಗಾಗಿ ನಾನು ಬಕ್ರಿ ಮಾಡೋಷ್ಟರಲ್ಲಿ ಅಮ್ಮ ಪಲ್ಯ, ಸಾಂಬಾರು, ಅನ್ನ ಇಂಥವೆಲ್ಲ ಮಿಕ್ಕಿದ್ದೆಲ್ಲ ಮಾಡ್ತಾರೆ. ಪುಂಡಿ ಪಲ್ಯ ಚಟ್ನಿ, ಪುಂಡಿ ಪಲ್ಯ, ಮತ್ತು ಸ್ವಲ್ಪ ಹೀರೆಕಾಯಿ ಇತ್ತು, ಹೀರೆಕಾಯಿ ಪಲ್ಯ ಮಾಡ್ಲಿಕ್ಕತ್ತೀವಿ ನೋಡಿರಿ. ಇವಾಗ ಹೀರೆಕಾಯಿ ಪಲ್ಯ ರೆಡಿ ಆಗ್ಲಿಕ್ಕತ್ತದ. ಒಂದು ಸೈಡು ಸ್ವಲ್ಪನೇ ಮಾಡ್ಲಿಕ್ಕತ್ತೀವಿ, ಯಾಕಂದ್ರೆ ಪುಂಡಿ ಪಲ್ಯ ಅದ, ಹಾಗಾಗಿ ಮಾಡ್ಲಿಕ್ಕತ್ತೀವಿ. ಅಮ್ಮ ಇನ್ನೊಂದು ಇನ್ನೊಂದು ಹಂಗೆ ಅಡುಗೆ ಎಲ್ಲ ಮಾಡ್ತಿರ್ತಾರೆ. ಸದ್ಯಕ್ಕೆ ಬಕ್ರಿ ಪಲ್ಯ ಆಯಿತು.
ಅಯ್ಯ, ನೀರು ಕುಡಿತಾಳ? ನೀರು ಆವರ್ದಾಗ ಆಕ ಅನ್ಸಿತಿ ಅನ್ಸಿಸ್ತಿ ಅನ್ಸಿಸ್ತಿ.
ಫ್ರೆಂಡ್ಸ್ ನೋಡ್ರಿ, ನಮ್ಮ ಆರಾಧ್ಯಾಗ ಹೊಸ ಸೈಕಲ್ ತೊಗೊಂಡಿವಿ. ಆಕಿ ಸೈಕಲ್ ಓಡಿಸ್ತಾಳ ಬಿಡ್ತಾಳ ಗೊತ್ತಿಲ್ಲ, ಒಂದು ಬಾಟ್ಲ್ ಫುಲ್ ಖಾಲಿ ಮಾಡ್ತಾಳೆ ನೀರು. ಸೈಕಲ್ ಓಡಿಸೋದಕ್ಕಿಂತ ನೀರು ಕುಡಿಯೋದೇ ಜಾಸ್ತಿ ಮಾಡ್ತಾಳೆ ನೋಡ್ರಿ ಈಗ. ಇವಾಗ ಮತ್ತೆ ಖಾಲಿ ಮಾಡ್ತಾಳೆ, ಮತ್ತೆ ತುಂಬ್ಕೊಂಬ ಅಂತಾಳೆ, ಮತ್ತೆ ತುಂಬ್ಕೊಂಬ ಅಂತ ಇಡಬೇಕು. ಈ ಹುಡುಗಿ ಇಲ್ಲಿ ಪಕ್ಕದ ಮನೆ ಹುಡುಗಿ, ನಿನ್ನ ಹೆಸರೇನಿಲ್ಲ?
ಮಹೇಕ್ ನಾಜ್.
ಮೆಹಕ್ ನೋಡ್ರಿ, ಮುಸ್ಲಿಮ್ಸ್ ಹೆಸರು ಎಷ್ಟು ವೆರೈಟಿ ವೆರೈಟಿ ಇರ್ತಾವ.
ನಾಜ್.
ಮೆಹಕ್ ನಾಜ್, ಮೆಹಕ್ ನಾಜ್, ಮೆಹಕ್ ಮೆಹಕ್ ಅಂತ ಕರೀತಾರ.
ನಾಜ್.
ಇಲ್ಲೇ ನೋಡ್ರಿ, ಮನೆ ಮುಂದೆ ಜಾಗ ಅದ, ಅಲ್ಲೇ ಕರ್ಕೊಂಡು ಆಟ ಆಡ್ಲಿಕ್ಕತ್ತೀನಿ. ನನಗೆ ಅದೇ ಶಾಕ್ ಆಯ್ತು, ಸೈಕಲ್ ಆಡ್ಸೋ ಬದಲು ನೀರ ಜಾಸ್ತಿ ಕುಡಿಲಿಕ್ಕತ್ತಾಳಕ್ಕಿ.
ಹಾಂ ಫ್ರೆಂಡ್ಸ್, ನೋಡ್ರಿ ಇವಾಗ ಅಂಗನವಾಡಿಗೆ ಬಂದಿದ್ವಿ. ಇವತ್ತೇನೋ ಪ್ರೆಗ್ನೆಂಟ್ ಇರೋರಿಗೆ ಮತ್ತು ಮಕ್ಳು ತಾಯಂದಿರಿಗೆ ಏನೋ ಒಂದು ಮೀಟಿಂಗ್ ಅದ ಅಂತ ಕರೆದ್ರು. ಹಾಗೆ ಸಡನ್ನಾಗಿ ಬಂದೆ ನಾನು. ಆಮೇಲೆ ನೋಡ್ರಿ ಸಿಕ್ಕಾಪಟ್ಟೆ ಸೆಕೆ ಇದೆ. ಪತ್ರಸ್ ಅಂಗನವಾಡಿ ಇದು, ಹಳ್ಳಿ ಎಲ್ಲ ಅಂಗನವಾಡಿ ಹಿಂಗೆ ಇರ್ತದ, ಕೆಲವೊಂದು ವ್ಯವಸ್ಥೆಗಳು ಇರಲ್ಲ. ಹಾಗಾಗಿ ಇವಾಗ ಬಂದಿದ್ವಿ. ಬಂದೆ ನಾನು ಕೂಡ ಪ್ರೆಗ್ನೆಂಟ್ ಅಲ್ವಾ, ಹಂಗಾಗಿ ಬರ್ರಿ ಅಂತ ಕರೆದಿದ್ರು. ಸೊ ಬಂದು ಕುತ್ಕೊಂಡಿವಿ. ಏನೋ ಮೀಟಿಂಗ್ ಅಂತ ಸದ್ಯಕ್ಕೆ ಸಹಿ ಎಲ್ಲ ಮಾಡಿಸ್ಕೊಂಡಾರ, ಇನ್ನೂ ಏನೋ ಹೇಳ್ತಾರಂತ ಸಿಸ್ಟರ್ ಬರ್ತಾರ. ಸೊ ವೇಟ್ ಮಾಡತ್ತೀವಿ, ಬರ್ರಿ ನೋಡೋಣ. ಹಾಂ ಬಂದರು ನೋಡ್ರಿ, ಇವರೇ ಸಿಸ್ಟರು. ಪ್ರೆಗ್ನೆಂಟ್ ಇರೋರಿಗೆ ಏನೋ ಒಂದು ಇನ್ಫಾರ್ಮೇಷನ್ ಕೊಡ್ತಾರಂತ. ಹಾಂ ಫ್ರೆಂಡ್ಸ್, ಇನ್ನೊಂದು ಏನಂತಂದ್ರೆ ಇವಾಗ ಹಳ್ಳಿ ಕಡೆ ಎಲ್ಲ ತರಕಾರಿ ಅದೆಲ್ಲ ತಂದು ಮುಂದಿಟ್ಟು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಬೇಕು. ಬಟ್ ಇಲ್ಲಿ ಅಷ್ಟೊಂದು ಸಿಕ್ಕಿಲ್ಲ. ಮೊಟ್ಟೆ ಅದು ಪೌಡ್ರೆಲ್ಲ ಇಟ್ಬಿಟ್ಟು ಹೇಳಲಿಕತ್ತಾರ. ಸೊ ಪಲಾವ್ ಮಾಡಿದರು, ಪಲಾವ್ನು ಇಟ್ಟಾರ ಮುಂದೆ. ಆಮೇಲೆ ನುಗ್ಗೆಕಾಯಿ ಸೊಪ್ಪು ಇದನ್ನೆಲ್ಲ ಇಟ್ಬಿಟ್ಟು ಹೇಳಲಿಕತ್ತಾರ.
ಕೊಡ್ರಿ, ಕೊಟ್ಟನ ಕೊಡ್ರಿ.
ತಗೋ ಅವಿ.
ಇಲ್ಲ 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 ಅಕ್ಕ, ಒಲ್ಲೆ ಅಂದ್ಲ, ಒಲ್ಲೆ ಅಂತ.
ತಗೋ. ಅಲ್ಲಿ ಅಂತ ಕೂಡು.
ರೂಢಿ ಇಲ್ಲಲ್ಲ.
ಇನ್ನು ಅದೇ ಸಸ್ಯಾಹಾರಿ.
ಅದು ಏನಂದ್ರೆ ಮೊಟ್ಟೆ ಮುಂದಿಟ್ಟಾರಲ್ಲ, ನಮ್ಮ ಆರಾಧ್ಯ ಅದೇನು ಕೊಡು ಕೊಡು ಅನ್ಲಿಕತ್ತಿದ್ಲ. ಅದಕ್ಕೆ ಅವರು ಕೊಡ್ರಿ ಏನಾಗಲ್ಲ, ಸಸ್ಯಾಹಾರಿ ತಿನ್ಬೇಕು ಒಳ್ಳೇದು ಅಂತ ಹೇಳಿದ್ರು. ನಾವು ತಿನ್ನಿಸಿಲ್ಲ, ಅದಕ್ಕಾಗಿ ಆಕೆ ಕೇಳಲಿಕತ್ತಿದ್ಲು ಏನಮ್ಮ ಅದು ಅಂತ ಹೇಳಿ.
ತರಕಾರಿ ಎಲ್ಲ ಕಮ್ಮಿ ಇಟ್ಟಿದ್ದಾರೆ. ತರಕಾರಿ ವೆರೈಟಿ ತರಕಾರಿ ಇಡಬೇಕು, ಅದ್ರ ಬಗ್ಗೆ ಹೇಳಬೇಕು. ಅದು ಇಟ್ಟಿರೋದ್ರಿಂದ ಅದರಿಂದ ಏನು ಯೂಸಪ್ಪ ಅಂದ್ರೆ, ಆ ತರಕಾರಿಗಳು ತಿಂದ್ರೆ ನಿಮಗೆ HBಗಳು, ಕ್ಯಾಲ್ಶಿಯಂ, ಅದೇ ಬೆನ್ನು ಮೂಳೆಗಳೆಲ್ಲ ಇರ್ತಾವಲ್ಲ, ಅವು ಗಟ್ಟಿ ಆಗ್ಲೋದಕ್ಕೆ, ಅವು ಗಟ್ಟಿ ಆಗೋದಕ್ಕೆ ಕಾಳು, ಹಸಿರು ಕಾಳು ನಿಮ್ಮಲ್ಲಿ ಕೊಡಲ್ಲ.
ಕೊಡಲ್ರಿ, ಈಗ 2-3 ತಿಂಗಳಾಯ್ತು ಬ್ಯಾನ ಇದೆ.
ಇಲ್ರಿ, ಇದಾಗ್ಯದ. ಅದು ಬರ್ತದ್ರಿ ಕಿಚಡಿ. ಅದು ಬರೋದ್ರಲಿಂದ
ಅದ್ರಲ್ಲಿ ಬರುತ್ತೆ.
ಇವ್ರಿಗೇನ್ ಪ್ರೆಗ್ನೆಂಟ್ ಇದ್ದಾರಿ ಅನ್ನ ಸಾಂಬಾರ್ ರೀ.
ಬರೀ ಅನ್ನ ಸಾರು.
ಅದು ಪ್ಯಾಕೆಟ್
ಅದನ್ನ
ಹ್ಞೂ ಹ್ಞೂ
ಕೊಡ್ತೀರೇನು ಕಿಚಡಿ?
ಕಿಚಡಿ ಇಲ್ಲೇ ಮಾಡ್ತೀವ್ರಿ, ಬಟ್ ಇಲ್ಲಿಗೆ ಬಂದು ಊಟ ಮಾಡಂಗಾದ್ರಿ.
ಹ್ಞೂ ಕೈಯಾಗ ಹಿಡಿ ನಮ್ದು.
ಅದು ಹೆಸ್ರು ಕಾಳು ನೀವು ಅಟ್ಲೀಸ್ಟ್ ಇಲ್ಲಿ ಸಿಕ್ಕಿಲ್ಲ ಅಂದ್ರೆ ಪರವಾಗಿಲ್ಲ.
ಕೈಯಾಗ ತಗೋ ನಮ್ದು. ಒಂದು ಕೈಯಾಗ ಹಿಡಿದು ಕೊಡ್ತೀವಿ.
ಕೊಡ್ತೀವಿ.
ಹ್ಞೂ
ಈಗ ನೀವೇ ನೋಡ್ರಿ, ಪುಷ್ಟಿ ಉಂಡೆ ಅಂತೇಳಿ ಅದು ಮಕ್ಕಳಿಗೆ ಇಲ್ಲೇ ಮಾಡ್ತೀವ್ರಿ.
ಹ್ಞೂ ತೆಗಿ. ಇರ್ತಾ ಆಗ್ತದೆ.
ಅದೇನ್ ತಿಂದು ನೋಡ್ರಿ ಸ್ವಲ್ಪ ಸ್ವಾದ ಇಲ್ರಿ.
ಹ್ಞೂ
ಸ್ವೀಟ್ ಇರುತ್ತೇನೆ ಇದು?
ಸ್ವೀಟ್ ಇರ್ತದ ಅಷ್ಟು, ಸ್ವಲ್ಪ ಸ್ವೀಟ್ ಕಮ್ಮಿ ರೀ.
ಸ್ವಲ್ಪ ಇರ್ತದೆ, ಭಾಳ ಇರಂಗಿಲ್ಲ. ಬರೀ ಇಪ್ಪಿ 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 ಇಪ್ಪಿ.
ನೀವ್ ಎದ್ ನಿಂತ ಹೇಳ್ರಿ ಸಿಸ್ಟರ್, ಅಂದ್ರ ಅಲ್ಲಿ ಫೋಟೋ
ಇಲ್ಲ, ಇರ್ಲಿ ಬಿಡ್ರಿ, ಪರವಾಗಿಲ್ಲ. ಏನಿಲ್ಲ, ಈ ಮೊದ್ಲೆಲ್ಲ ಕಾಳುಗಳು ಕೊಡ್ತಿದ್ರು, ಇವಾಗ ಇದೆಲ್ಲ ಕೊಡ್ತಾ ಇದಾರೆ. ಇದು ಮಾಡೋದ್ರಿಂದ ಇಲ್ಲೆಲ್ಲ ಇದೆ ನೋಡ್ರಿ, ಇದೆಲ್ಲ ವಿಟಮಿನ್ಸ್
ಈಗ
ಎಲ್ಲ ವಿಟಮಿನ್.
B6, 12, 1 ಎಲ್ಲ ಇದೆ.
ಮನಿಗ್ ಕೊಡೋದಂದ್ರ ಇದು ಕೊಡ್ತೀವ್ರಿ ನಾವು 6 ತಿಂಗಳದ 3 ವರ್ಷದ
ಇದೇ
ಇದು ನೀವು ಇಲ್ಲೇ ಮಾಡ್ಬೇಕನ?
ಮಕ್ಳಿಗೆ.
ಗೌರ್ಮೆಂಟ್ ಇದ್ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಪಡುತ್ತೆ.
ಸ್ವೀಟ್ ಲಾಡ್ಡು ಇಲ್ಲಿ ಸಾಲಿ ಬಲ್ಲಿ ಸ್ವಲ್ಪ ರುಚಿ ಇಲ್ಲ.
ಆದ್ರೆ ನಿಮ್ ಮನೆಗೆಲ್ಲ ತಗೊಂಡೋದ್ರೆ ಕೆಲವರು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ದನಗಳಿಗೆ ಇಡ್ತಾರ. ಜನಗಳಿಗಂತ ಕೊಟ್ಟಿರೋದು, ಮಕ್ಳಿಗೆ ಅಂತ ಕೊಟ್ಟಿರೋದು. ಇದ್ರೊಳಗೆ ಎಲ್ಲ ಇರುತ್ತೆ. ನೀವ್ ಅನ್ಕೊಂತೀರ ಸ್ವೀಟ್ ಇಲ್ಲ, ಉಪ್ಪಿಲ್ಲ, ಖಾರ ಇಲ್ಲ ಅಂತ, ಎಲ್ಲ ಇರುತ್ತೆ.
ಏಯ್ ಶ್ರೀಕಾಂತ್, ಸುಮ್ ಕೂಡು.
ಎಲ್ಲ ಪೌಷ್ಟಿಕ ಇರೋದ್ರಿಂದನೇ ಎಲ್ಲ ಗೌರ್ಮೆಂಟ್ ಕೊಡೋದು. ಈ ಪ್ಯಾಕೆಟ್ ಮಾಡೋದು ನೋಡಿ, ಎಷ್ಟು ಚೆನ್ನಾಗಿ ಪ್ಯಾಕೆಟ್ ಮಾಡಿದ್ದಾರೆ. ಎಲ್ಲಾದ್ರೂ ಒಂಚೂರು ಇದೆಯಾ? ಇವೆಲ್ಲ ತಿನ್ಬೇಕು, ಯೂಸ್ ಪಟ್ಕೋಬೇಕು. ಇವರೆಲ್ಲ ತಿನ್ನಲ್ಲ, ಚೆನ್ನಾಗಿಲ್ಲ. ಗೌರ್ಮೆಂಟ್ ಇಷ್ಟೆಲ್ಲ ಖರ್ಚು ಮಾಡಿ ಎಲ್ಲ ಮಾಡುತ್ತೆ.
ಇದು ಕೊಡ್ತೀರಿ, ಇದು 3 ಕೆಜಿ ಒಬ್ರಿಗೆ, ಒಂದ್ ಮಗುಗೆ 6 ತಿಂಗಳು.
ಇದು ತಿನ್ರಿ, ಇದೆ ನೋಡ್ರಿ, ಹಿಂದೆಗಡೆ ಇದೆ ನೋಡ್ರಿ. ನೀವು ಓದ್ರಿ, ನಿಮ್ಗೆ ಯಾರಿಗೆ ಓದಕ್ ಬರುತ್ತಾ?
ಏಯ್ ಸಮರ್ಥ
ಎಲ್ಲ ವಿಟಮಿನ್ಸ್, ಪ್ರೋಟೀನ್, ಶಕ್ತಿ, ಕಬ್ಬಿಣಾಂಶ, calcium, vitamin A, B1, 2, 3. ಇದು ಓದಿರೋರ್ಗಾದ್ರೆ ವಿಟಮಿನ್ ಅಂದ್ರೆ ಏನು, 1, 2, 3 ಅಂದ್ರೆ ಏನು, ಕಬ್ಬಿಣ ಅಂದ್ರೆ ಏನು ಎಲ್ಲರಿಗೂ ಗೊತ್ತಾಗುತ್ತೆ. ಗೊತ್ತಿಲ್ಲ ಅಂದ್ರೆ ತಿಳ್ಕೊಳ್ರಿ. ಕಬ್ಬಿಣಾಂಶಗಳಂದ್ರೆ ರಕ್ತ, ಐರನ್ ಕಂಟೆಂಟ್. ಅದು HB ಕಮ್ಮಿ ಇತ್ತಂದ್ರೆ ಜಾಸ್ತಿ ಇಂಪ್ರೂವ್ ಆಗುತ್ತೆ. ಚೆನ್ನಾಗಿ ಊಟ ಮಾಡಬೇಕು, ತಿನ್ಬೇಕು. HB ಜಾಸ್ತಿ ಆಗೋದಕ್ಕೆ ಏನು ಅನ್ನೇ ತಿನ್ಬೇಕು ಅಂತ ಏನಿಲ್ಲ, ಟ್ಯಾಬ್ಲೆಟೇ ತಗೋಬೇಕು ಅಂತ ಏನಿಲ್ಲ. ಇವು ಶೇಂಗಾ ಬರುತ್ತಲ್ಲ, ಶೇಂಗಾ ಬೆಲ್ಲ ಅವೆರಡು ಮಿಕ್ಸ್ ಮಾಡಿ ತಿಂದ್ರೆ ಅದರಿಂದನೂ ರಕ್ತ ಜಾಸ್ತಿ ಆಗುತ್ತೆ. ಕ್ಯಾರೆಟ್ ಅಂತಾರಲ್ಲ, ಮತ್ತೆ ಮೆಂತ್ಯ ಸೊಪ್ಪು, ಅದು ತಿನ್ನೋದ್ರಿಂದನೂ ಜಾಸ್ತಿ ಆಗುತ್ತೆ. ಈ ಕ್ಯಾಲ್ಶಿಯಂ ಅಂದ್ರೆ ಮೊಟ್ಟೆ, ಎಗ್ ಇದೆಯಲ್ಲ ಅದು, ಮತ್ತೆ ಹೆಸರು ಕಾಳು ಡೈಲಿ ಒಂದು ಸ್ವಲ್ಪ ನೆನೆ ಇಟ್ಬಿಟ್ಟು ಮೊಳಕೆ ಕಟ್ಟಿ ತಿನ್ರಿ. ಡೈಲಿ ಒಂದು ಸ್ವಲ್ಪ ಸ್ವಲ್ಪ ತಿನ್ರಿ, ನೀವು ತಿನ್ರಿ, ನಿಮ್ಮ ಮಕ್ಳಿಗೂ ಕೊಡ್ರಿ.
ಸಾಕ್ ಬಿಡಪ್ಪಿ.
ಮಕ್ಳಿಗೆ ಈಗೆಲ್ಲ ಚಿಪ್ಸು ಚಾಕ್ಲೇಟು ಕೊಡೋ ಬದಲು ಇವು ಕಾಳುಗಳು ನೆನೆ ಇಟ್ಬಿಟ್ಟು ಕೊಡ್ರಿ, ಚೆನ್ನಾಗಿರುತ್ತೆ, ತಿನ್ಬೋದು ಮಕ್ಕಳೆಲ್ಲ. ಮತ್ತೆ ಶೇಂಗಾ ಬೆಲ್ಲ ಎರಡು ಮಿಕ್ಸ್ ಮಾಡಿನೂ ಕೊಡ್ಬೋದು, ಮಕ್ಳಿಗೂ ಕೊಡ್ಬೋದು, ನೀವು ತಿನ್ಬೋದು. ವಯಸ್ಸಾದವರು ನಿಮಗೆ ಅಂತಲ್ಲ, ವಯಸ್ಸಾದವರು ತಗೋಬೋದು, ಎಕ್ಸ್ಪೆಷಲಿ ನಿಮಗೆ.
ಫ್ರೆಂಡ್ಸ್ ನೋಡ್ರಿ, ಮನೆಗೆ ಬಂದು ಸ್ನಾನ ಮಾಡಿ ಊಟ ಮಾಡ್ಲಿಕ್ಕತ್ತೀವಿ. ನೋಡ್ರಿ, ಪುಂಡಿ ಪಲ್ಯ, ಬಕ್ರಿ, ಪುಂಡಿ ಪಲ್ಯ ಚಟ್ನಿ ಮತ್ತು ಹೀರೆಕಾಯಿ ಪಲ್ಯ. ಬಂದು ಸ್ನಾನ ಎಲ್ಲ ಮಾಡಿಕೊಂಡು ಇವಾಗ ಊಟ ಮಾಡತ್ತೀವಿ. ಊಟ ಮಾಡಿ ನೆಕ್ಸ್ಟ್ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್ ನೋಡ್ರಿ, ಅಂಗನವಾಡಿಗೆ ಹೋಗಿ ಬಂದು ಸ್ನಾನ ಮಾಡಿ ಊಟ ಮಾಡಿ ನಿದ್ದೆ ಮಾಡಿ ಇವಾಗ ಸುಮ್ಮನೆ ಕೂತಿದ್ದೀವಿ. ಈಗ ಒಂದು ಸ್ವಲ್ಪ ಸೆಕೆ ಜಾಸ್ತಿ ಆಗ್ಯದ, ಸ್ನಾನ ಮಾಡಿಸಿ ಸ್ವಲ್ಪ ಸೈಕಲ್ ಆಟ ಆಡಿಸ್ಬೇಕು ಅಲ್ಲಮ್ಮ. ಸೈಕಲ್ ಆಡ್ಬೇಕಲ್ಲಮ್ಮ ಈಗ. ದಿನ ಸ್ವಲ್ಪ ಮಾಡಿ ಮೇಲೆ ಸೈಕಲ್ ಓಡಿಸ್ತೀವಿ ಇಬ್ಬರು. ಆಕಿ ಓಡ್ತಾಳೆ, ಆಕಿಂದ ನಾನು ಓಡ್ತೀನಿ. ಬರ್ರಿ ಇವಾಗ ಮ್ಯಾಲೆ ಹೋಗೋಣ ಮುಖ ತೊಳ್ಕೊಂಡು. ಫ್ರೆಂಡ್ಸ್ ನೋಡ್ರಿ, ಸಾಯಂಕಾಲ ಸ್ವಲ್ಪ ಆರಾಧ್ಯಾಗ ಸೈಕಲ್ ಪ್ರಾಕ್ಟೀಸ್ ಮಾಡಿಸ್ತೀವಿ. ಸ್ವಲ್ಪ ಓಡೋದು ಕಲೀಲಿಕತ್ತಾಳೆ ಇವಾಗ, ಇನ್ನೂ ಚೆನ್ನಾಗಿ ಕಲಿತಾಳೆ ಇವಾಗ ತೋ ಅಲ್ವಾ, ಹಂಗಾಗಿ.